ಅಂತಿಮ ವಿದಾಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಅವರ ಕೊನೆಯ ದರ್ಶನವನ್ನು ತೆಗೆದುಕೊಂಡು
ತಾತನ ಅಗಲುವಿಕೆಯಿಂದ, ಅವರ ತಂದೆಯ ಅಗಲುವಿಕೆಯಿಂದ ಇವತ್ತು ಇಡೀ ಬಾಗಲಕೋಟೆಯ ಸಹಸ್ರಾರು ಜನ ಅಭಿಮಾನಿಗಳು ಇವತ್ತು ತುಂಬು ದುಃಖದಲ್ಲಿದ್ದಾರೆ. ಅವರ ಮಕ್ಕಳ ಆಕ್ರಂದನವನ್ನ ಬಹುಶಃ 2 ದಿನಗಳಿಂದ ನಾವು ನೋಡ್ತಾ ಇದ್ದೇವೆ. ಇಡೀ ಮತಕ್ಷೇತ್ರವೇ ತಂದೆ ಸ್ವರೂಪರಾದ ಮೇಟಿರವರನ್ನ
ಇವತ್ತಿನ ದಿವಸ ನಮ್ಮ ಬರ್ತಾ ಇದೆ. ಅದಕ್ಕಿಂತ ಸಂದರ್ಭದಲ್ಲಿ ಅವರ ಕುಟುಂಬದ ಎಲ್ಲಾ ಸದಸ್ಯರು ನನ್ನ ಮೇಲೇನು ಕೂಡ ಬಹಳಷ್ಟು ಪ್ರೀತಿ, ವಿಶ್ವಾಸ ಮತ್ತು ಗೌರವವನ್ನ ಇಟ್ಕೊಂಡು ಬಂದಂತವ್ರು. ಯಾವಾಗ್ಲೂ ಯಾವಾಗ ಯಾವಾಗ ಮೇಟಿ ಸಾಹೇಬ್ರ ಜೊತೆ ನಾವೆಲ್ಲ ಬಂದಾಗ ಬಹಳ ಅಭಿಮಾನದಿಂದ ಅವರೆಲ್ಲ ಮಾಡಿದ್ದಾರೆ.
ಕಷ್ಟ ಆಗ್ತಾ ಇದೆ. ಆದರೂ ಅವರನ್ನು ನಾವು ಗೌರವದಿಂದನೇ ತಿಳ್ಕೊಳ್ಳೋಣ. ಅವರು ನೋಡ್ತಾರ, ನಾವು ಸನ್ಮಾರ್ಗದಲ್ಲಿ ನಡೆಯುವಂತ ಪ್ರಯತ್ನವನ್ನ ಮಾಡೋಣ.
ಧನ್ಯವಾದಗಳು. ಧನ್ಯವಾದಗಳು ಸನ್ಮಾನ್ಯ ಶ್ರೀಮತಿ ಮಲ್ಲಿಕಾ ಗಟ್ಟಿ ಮೇಡಮ್ ಅವರಿಗೆ. ಆತ್ಮೀಯರೇ, 4 ದಶಕಗಳ ಸಾರ್ವಜನಿಕ ಬದುಕಿನಲ್ಲಿ ಸರಳತೆಯಿಂದಲೇ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ ವರೆಗೆ ಬೆಳೆದ ರಾಜಕಾರಣಿ ಸನ್ಮಾನ್ಯ ಶ್ರೀ HY ಮೇಟಿರವರು 8 ಬಾರಿ ಚುನಾವಣಾ ರಾಜಕೀಯ ಬಾರಿ ಸಚಿವರಾಗಿ, 1 ಬಾರಿ ಸಿದ್ಧಾಂತಗಳ ರಾಮಯ್ಯ ಸಿದ್ದರಾಮಯ್ಯನವರ ಕರೆಗೆ ಹೋಗೊಟ್ಟು ಸಂಸದರಾಗಿ, ನನಗೆ ಹಿಂದಿ ಇಂಗ್ಲಿಷ್ ಬರದೆ ಹೋದ್ರೂ ಕೂಡ ಸಿದ್ದರಾಮಯ್ಯನವರ ನಿಷ್ಠತೆಗೆ ಬೆಲೆ ಕೊಟ್ಟು ಯತೀಂದ್ರ ಸಿದ್ದರಾಮಯ್ಯನವರು ಸನ್ಮಾನ್ಯ ಮೇಟಿರವರಿಗೆ ನುಡಿ ನಮನವನ್ನ ಸಲ್ಲಿಸಲು ವಿಧಾನ ಪರಿಷತ್ತಿನ ಸದಸ್ಯರಾದ ಯತೀಂದ್ರ ಸಿದ್ದರಾಮಯ್ಯನವರು, ಅವರ ಜೊತೆಗೇನೆ ತಮ್ಮ ರಾಜಕೀಯ ಒಡನಾಡಿ ತಾವು ಹೇಳಿದ್ದನ್ನ ಯಥಾವತ್ತಾಗಿ ಪಾಲಿಸಿಕೊಂಡ ಬಂದ ಸರಳ ಸಜ್ಜನ ರಾಜಕಾರಣಿ ಮೇಟಿರವರಿಗೆ ತನ್ನ ಜೀವನದುದ್ದಕ್ಕೂ ತನ್ನ ಜೊತೆ ಹೆಜ್ಜೆ ಹಾಕಿದ್ದಕ್ಕೆ ಅವರ ಅಂತಿಮ ವಿಧಿವಿಧಾನದ ಕ್ರಿಯಾವಿಧಿಗಳಲ್ಲಿ ಭಾಗವಹಿಸಿ ಮಾನವೀಯತೆಯನ್ನು ಮೆರೆಯಲು ಆಗಮಿಸುತ್ತಿದ್ದಾರೆ. ಮಾನವೀಯ ರಾಮಯ್ಯ, ಕಳಕಳಿಯ ರಾಮಯ್ಯ, ಗೆಳೆತನ ರಾಮಯ್ಯ, ಸಿದ್ದರಾಮಯ್ಯ. ಇದು ಸಿದ್ದರಾಮಯ್ಯನವರು 2-3 ಸಲಗ ಆಸ್ಪತ್ರೆಗೆ ಭೇಟಿ ಕೊಟ್ಟು ಮಕ್ಕಳ ಆಕ್ರಂದವನ್ನು ನೋಡಿ ಭೇಟಿ ಅಂತಕ್ಕಂಥ.
ಜಿಲ್ಲಾ ಆಡಳಿತದ ಪರವಾಗಿ ಗೌರವ ವಂದನೆ ಸಲ್ಲಿಸ್ತಾ ಇದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ.
ನಂಬಿಕೆಯಿಂದ ಇರ್ತಾ ಇದ್ರು, ಪ್ರಾಮಾಣಿಕವಾಗಿರ್ತಾ ಇದ್ರು. ರಾಜಕೀಯವಾಗಿ ನಷ್ಟ ಆಗಿದ್ರೆ ಅವರ ಸಾವಿನಿಂದ ದೊಡ್ಡ ನಷ್ಟ ಆಗಿದೆ ಅಂತ. ಅಷ್ಟೊಂದು ನಿಷ್ಠಾವಂತ ವ್ಯಕ್ತಿ. ಅಷ್ಟೇ ಅಲ್ಲ, ನಾ ಏನ್ ಹೇಳಿದ್ರು ಮಾಡ್ತಾ ಇದ್ರು.
ಇಲ್ಲ, ಈ ಕಡೆ ಒಂದ್ ಸ್ವಲ್ಪ ಕೈ ಬೀಸ್ಬಿಡ್ರಿ. ಧನ್ಯವಾದಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ. 40 ವರ್ಷಗಳ ಸುದೀರ್ಘ ರಾಜಕೀಯ ಜೀವನವನ್ನ ಸಿದ್ದರಾಮಯ್ಯಗಳ ಜೊತೆನೇ ಸನ್ಮಾನ್ಯ HY ಮೇಟಿರವರು ಕಟ್ಟಿಕೊಂಡು ಬಂದಿದ್ರು. ಅವರ ಸಂಪೂರ್ಣ ಕ್ರಿಯಾ ವಿಧಿವಿಧಾನಗಳಲ್ಲಿ ಭಾಗವಹಿಸುವ ಮೂಲಕ ಅಗಲಿದ ಆಪ್ತ ಸ್ನೇಹಿತನಿಗೆ ನುಡಿನಮನವನ್ನ ಸಲ್ಲಿಸಿ ಮಾನವೀಯತೆಯನ್ನ ಮೆರಿತಕ್ಕಂಥ ಕೆಲ.